ಓಕೆ, ಅದ್ರ ಜೊತೆ ನಾನು ನಿಮ್ಮನ್ನು ಶೇರ್ ಮಾಡಬೇಕು.
ಹ್ಮ್
ಯಾವಾಗ ನಾವು ಅಂದ್ಕೊಳ್ಳೋದೆಲ್ಲ ಫಲಿಸ್ಬೇಕು ಅಂತಂದರೆ ಈ ಒಂದು ಅಂಶ, ಈ ಒಂದು ಸತ್ಯತೆ ಕಲಿಯುಗದಲ್ಲಿ ಅರ್ಥ ಆಗಿರ ಅರ್ಥ ಆಗಿರಬೇಕು ನಮಗೆ. ಸಿ, ಸತ್ಯಯುಗದಲ್ಲಿ ಇದೆಲ್ಲ ಆಗ್ತಿತ್ತು, ತ್ರೇತಾಯುಗದಲ್ಲೂ ಆಗ್ತಿತ್ತು ಅಂದ್ಕೊಳ್ಳಿ, ಇಲ್ಲ ದ್ವಾಪರ ಯುಗದಲ್ಲೂ ಆಗ್ತಿತ್ತು ಅಂದ್ಕೊಳ್ಳಿ.
ಹ್ಮ್
ಬಟ್ ಕಲಿಯುಗ ಅಂತ ಬಂದಾಗ ಕಲಿಯುಗದ ನಿಯಮಗಳಿಗನುಸಾರವಾಗಿ ನಾವು ಬದುಕಿದ್ರೆ ಮಾತ್ರ ನಾವು ಅಂದ್ಕೊಳ್ಳೋದೆಲ್ಲ ಸಾಧ್ಯವಾಗುತ್ತೆ.
ಹ್ಮ್
ಒಂದು ಸಲ ಅಮ್ಮ ಪಾಂಡವರು ಏನೋ ಶ್ರೀಕೃಷ್ಣನ ಕೇಳ್ತಾರೆ, ಸ್ವಾಮಿ ದೇವರೇ, ಹೇಗಿರುತ್ತೆ ಈ ಒಂದು ಕಲಿಯುಗ ಅನ್ನುವಂಥದ್ದು? ನೀವು ತುಂಬ ಸಲ ಹೇಳ್ತಿರ್ತೀರ, ಹೇಗಿರುತ್ತೆ, ಇನ್ನು ಬಂದ್ಬಿಡ್ತು ಕಲಿಯುಗ ಬಂತು ಬಂತು ಅಂತ ಹೇಳ್ತಿದ್ದೀರ, ಹೇಗಿರುತ್ತೆ ಅಂತ.
ಹ್ಮ್
ಅದಕ್ಕೆ ಶ್ರೀಕೃಷ್ಣ, ಆಯ್ತಪ್ಪ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಾ, ತಿಳ್ಕೊಳ್ಳೋ ಆಸೆ ಇದೆಯಾ? ಈಗ ನಿಮಗೆ ಆಸೆ ಇದೆಯಾ ಮೇಡಮ್ ಕಲಿಯುಗ ಹೇಗಿರುತ್ತೆ ಅಂತ?
ಹೌದು. ಹ್ಮ್ ನಾವು ಕಲಿಯುಗದಲ್ಲಿ ಇದ್ಕೊಂಡೇ ಇನ್ನು ಮುಂದೆ ಹೇಗಿರುತ್ತೆ ಅನ್ನೋ ಆಸೆ ಇದ್ದೇ ಇರುತ್ತೆ.
ಹಾಗೆ ಹೇಗಿರುತ್ತಂತ ಆಸೆ ಇದೆಯಲ್ಲ.
ಹೌದು ಹೌದು.
ಸೊ ಅವರು ಹೇಳ್ತಾರೆ, ಸಿ ಒಂದು ಏನೋ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಐದು ದಿಕ್ಕಿಗೆ ಬಿಡ್ತಾರಮ್ಮ ಒಂದು ಬಾಣವನ್ನು.
ಹ್ಮ್ ಹ್ಮ್
ಆ ಬಾಣ ಐದು ದಿಕ್ಕಿಗೆ ಹೋಗಿ ಬೀಳುತ್ತೆ. ಸೊ ಐದು ದಿಕ್ಕಿಗೆ ಹೋದಾಗ ಕೃಷ್ಣ ಹೇಳ್ತಾರೆ, ಅರ್ಜುನ, ಭೀಮ, ನಕುಲ, ಸಹದೇವ ಮತ್ತು ಯುಧಿಷ್ಠಿರ, ನೀವೆಲ್ಲರೂ ಹೋಗಿ ಆ ಬಾಣವನ್ನು ತೆಗೆದುಕೊಂಡು ಬನ್ರಪ್ಪ, ಆಮೇಲೆ ಹೇಳ್ತೀನಿ ನಾನು ಕಲಿಯುಗ ಹೇಗಿರುತ್ತೆ ಅಂತಂತ ಹೇಳಿ. ಸೊ ಮೊದಲನೇ ಬಾಣ ಬಿದ್ದಿರ್ತಕ್ಕಂಥ ಜಾಗಕ್ಕೆ ಅರ್ಜುನ ಹೋಗ್ತಾನೆ.
ಹ್ಮ್
ಅರ್ಜುನ ಹೋಗಿರ್ತಕ್ಕಂಥ ಜಾಗದಲ್ಲಿ ಬಾಣವನ್ನು ತೆಗೆದುಕೊಳ್ಳೋಕೆ ಹೋಗ್ತಿರ್ಬೇಕಂತಂದರೆ ಅಲ್ಲಿ ಒಂದು ಕೋಗಿಲೆ ಎಷ್ಟು ಹಿಂಪಾಗಿ ಹಾಡ್ತಿರುತ್ತೆ ಅಂತಂದರೆ ಅರ್ಜುನ ಮೈ ಮರೆತು ಬಿಡ್ತಾನೆ. ಮೈ ಗಾಡ್, ಇಷ್ಟು ಚೆನ್ನಾಗಿ ಕೋಗಿಲೆ ಹಾಡುತ್ತಾ, ಎಷ್ಟು ಅಂದವಾಗಿ, ಜಸ್ಟ್ ನನ್ನ ಲೈಫಲ್ಲಿ ಇರುತ್ತೋ ಕೇಳಿಸ್ಕೊಂಡೇ ಇಲ್ಲ ಅಂತ ಹೇಳಿ ಅಲ್ಲೇ ಹತ್ತತ್ರ ಹೋಗ್ತಾನೆ.
ಹ್ಮ್
ಇನ್ನೇನು ಕೋಗಿಲೆಗೆ ಏ ಗ್ರೇಟಪ್ಪ, ನೀನು ತುಂಬ ಚೆನ್ನಾಗಿ ಆಡ್ತೀಯ ಅಂತ ಹೇಳೋದಕ್ಕೆ ಹೋಗ್ತಿರ್ಬೇಕಂತಂದರೆ ಅದ್ರ ಕಾಲು ಕೆಳಗಡೆ ನೋಡ್ತಾನೆ. ಕೋಗಿಲೆ ಕಾಲು ಕೆಳಗಡೆ ಒಂದು ಮೊಲ, ಸುಂದರವಾಗಿರೋ ಮೊಲ, ಇನ್ನೂ ಸತ್ತಿಲ್ಲ. ಬಟ್ ಆ ಮೊಲವನ್ನು ಗಟ್ಟಿ ಅದುಮಿಟ್ಕೊಂಡು ಕೋಗಿಲೆ ಆಡೋದು, ಗ್ಯಾಪ್ ಸಿಕ್ಕಿದಾಗ ಅದನ್ನು ಕೊಕ್ಕಿ ಕೊಕ್ಕಿ ತಿನ್ನೋದು. ಆಗ ಅರ್ಜುನನ್ಗನ್ಸುತ್ತೆ, ಏ what nonsense, ಏನಪ್ಪ ಅಷ್ಟು ಚೆನ್ನಾಗಿ ಆಡ್ತದೆ ಕೋಗಿಲೆ, ಓಕೆ, ಬಟ್ ಹತ್ರ ಬಂದರೆ ಮೊಲನ ಹೀಗೆ ಕಚ್ಚಿ ಕಚ್ಚಿ ತಿಂತಿದೆ, ಮೊಲ ಅಳ್ತಿದೆ, ರಕ್ತ ಸೋರ್ತಿದೆ, ಏ this is not fair, I mean ಇದು ಒಳ್ಳೇದಲ್ಲಪ್ಪ, I can't understand ಏನಿದು ತಾತ್ಪರ್ಯ ಅಂತೇಳಿ. ಓಕೆ, ಅದನ್ನು ನೋಡಿಕೊಂಡು ಬಾಣ ತೆಗೆದುಕೊಂಡು ವಾಪಸ್ ಬರ್ತಾನಮ್ಮ, ಕೃಷ್ಣನ್ ಕೇಳೋಣ ಅಂತೇಳಿ.
ಹ್ಮ್
ಈಗ ನೆಕ್ಸ್ಟು ಭೀಮ. ಭೀಮ ಹೋಗಿರ್ತಕ್ಕಂಥ ಜಾಗದಲ್ಲಿ ಈ ರೀತಿ ಇರುತ್ತೆ. ಐದು ದೊಡ್ಡ ದೊಡ್ಡ ಬಾವಿಗಳು, ಸುಂದರವಾದ ಬಾವಿಗಳು, ನಾಲ್ಕು ಬಾವಿಗಳ ಮಧ್ಯದಲ್ಲಿ ಒಂದು ದೊಡ್ಡ ಬಾವಿ ಸೆಂಟ್ರಲ್ ಇರುತ್ತೆ ಮಧ್ಯದಲ್ಲಿ. ಈ ನಾಲ್ಕು ಬಾವಿಗಳಲ್ಲಿ ಪನ್ನೀರಿನಂತೆ ನೀರು ಉಕ್ಕಿ ಹರಿತಿರುತ್ತೆ.
ಓಕೆ.
ಫುಲ್ ನೀರು, I mean ಬಾವಿ ತುಂಬ ನೀರು. ಆ ನೀರನ್ನು ಕುಡಿದು ನೋಡಿದ್ರೆ it's like ಅಮೃತ ಥರ ಇದೆ, ನೆಕ್ಟರ್ ರೀತಿ ಇದೆ.
ಹ್ಮ್ ಓಕೆ.
ಭೀಮನಿಗೆ ಖುಷಿ ಆಗ್ಬಿಡುತ್ತೆ, ಇಷ್ಟು ಚೆನ್ನಾಗಿದೆಯಲ್ಲ ನೀರು ಅಂತೇಳಿ. ಬಟ್ ಅವನು ಇನ್ನೊಂದು ನೋಡ್ತಾನೆ, ಸೆಂಟ್ರಲ್ಲಿ ಒಂದು ಬಾವಿ ಇರುತ್ತಲ್ವ, ಆ ಬಾವಿಯಲ್ಲಿ ಒಂದು ಸೊಟ್ಟು ಸಹ ನೀರಿರಲ್ಲ, ಒಂದು ಚೂರು ಸಹ, ಒಂದು ಡ್ರಾಪ್ ಸಹ ನೀರಿಲ್ಲ.
ಹ್ಮ್ ಹ್ಮ್
ಈಗ ನಾರ್ಮಲಾಗಿ ಸಿ ಅರ್ಥ ಮಾಡ್ಕೋಬೇಕು, ಪಕ್ಕದಲ್ಲಿ ನೀರಿದ್ದರೆ ಇಲ್ಲಿ ನೀರು ಸಿಗಬೇಕಲ್ವ, It is so natural ತಾನೇ.
ಹೌದು.
ಬಟ್ ಇಲ್ಲಿ ನೀರೇ ಇಲ್ಲ. ಇವ್ರಿಗೆ ಶಾಕ್ ಆಗ್ಬಿಡುತ್ತೆ, ಇದೇನಪ್ಪ ಇದು, ಎಷ್ಟು ನೀರು ಉಕ್ಕಿ ಹರಿದ್ರು ಆ ಬಾವಿಗೆ ಮಾತ್ರ ನೀರು ನೀರಿಲ್ಲ, ನೀರು ಹೋಗ್ತಿಲ್ಲ. ಸೊ ಈಗ ಶಾಕ್, ಓಕೆ ಕೃಷ್ಣನ್ ಕೇಳೋಣ ಅಂತ ವಾಪಸ್ ಬರ್ತಾನೆ. ಈಗ ನಕುಲ ನಕುಲ ಹೋಗ್ತಾನಮ್ಮ. ನಕುಲ ಬಾಣ ತೆಗೆದುಕೊಂಡು ಬರೋಕ್ಕೆ ಹೋಗ್ತಿರೋ ಜಾಗದಲ್ಲಿ ಅಲ್ಲಿ ಒಂದು ಹಸು ಕರು ಆಗ್ತಾ ಇರುತ್ತೆ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.